ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಭಾರತದಲ್ಲಿ ಕ್ರಿಕೆಟ್ ಅತ್ಯಾಪ್ತ ಆಟ. ಆಟವನ್ನು ಆರಾಧಿಸ್ತೀವಿ, ಆಟಗಾರರಿಗೆ ಎಲ್ಲೂ ಕೂಡ ಯಾರೂ ಕೂಡ ನೀಡಿದಷ್ಟು ಪ್ರೀತಿ ನೀಡ್ತೀವಿ. ಅದೊಂದು ಯುಗ. ಸಚಿನ್, ಗಂಗೂಲಿ, ದ್ರಾವಿಡ್, VVS Lakshman ಹೀಗೆ team India ದ ಆಡುವ 11ರ ಬಳಗ ಯಾವತ್ತೂ ಕೂಡ ಕಾಯಂ ಆಗಿರ್ತಾ ಇತ್ತು. ಬಹುಶಃ ಅದನ್ನು ನಾವು 1990ರ ದಶಕದ ಕ್ರಿಕೆಟ್ ಆರಾಧಕರ ಸುವರ್ಣ ಯುಗ ಅಂತಾನೆ ಹೇಳ್ಬೋದು. ಆ ನಂತರದಲ್ಲಿ team India ದ 11ರ ಬಳಗ ಪದೇ ಪದೇ ಬದಲಾಗ್ತಾನೇ ಇದೆ. ಟೆಸ್ಟ್, ಏಕದಿನ, T20 ಹೀಗೆ ಬೇರೆ ಬೇರೆ ಫಾರ್ಮೆಟ್ಗಳಿಗೆ ಬೇರೆ ಬೇರೆ ಸ್ಟಾರ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು team India ಪರ ಆಡಬೇಕು ಅನ್ನೋದು ಪ್ರತಿಯೊಬ್ಬ ಭಾರತದ ಕ್ರಿಕೆಟಿಗರ ಮಹದಾಸೆ, ಗುರಿ ಕೂಡ. ಆದರೆ ನಮ್ಮಲ್ಲಿ ಸಾಕಷ್ಟು ಪ್ರತಿಭಾವಂತ ಕ್ರಿಕೆಟಿಗರಿದ್ದು ಕಾಂಪಿಟೇಷನ್ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅನೇಕ ದಿಗ್ಗಜರ ಮಕ್ಕಳು ಕೂಡ ಎಂಟ್ರಿ ಪಡೆಯೋಕೆ ಆಗಿಲ್ಲ. ಎಂಟ್ರಿ ಕೊಟ್ಟರೂ ಕೂಡ ಸಕ್ಸಸ್ ಪಡೆಯೋದು, ಕಾಯಂ ಸ್ಥಾನ ಗಿಟ್ಟಿಸಿಕೊಳ್ಳೋದು ಸಾಧ್ಯವಾಗಿಲ್ಲ. ಆದರೆ ಇದೀಗ ರಾಹುಲ್ ದ್ರಾವಿಡ್ ಅವರ ಮಗ samit dravid team India ಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರ ಮೇಲೆ ಮಾತ್ರ ಯಾವ ಸ್ಟಾರ್ ಕ್ರಿಕೆಟಿಗರ ಮಕ್ಕಳ ಮೇಲೂ ಇರದಷ್ಟು ಕಾನ್ಫಿಡೆನ್ಸ್, ಹೋಪ್ಸ್ ಇದೆ. ಅದಕ್ಕೆ ಅದೊಂದೇ ಕಾರಣ. ಯಾಕಿಷ್ಟು samit dravid ಮೇಲೆ ಅಷ್ಟೊಂದು ನಿರೀಕ್ಷೆ ಅಂತೀರಾ? ಆ ಬಗ್ಗೆ ವಿವರವಾಗಿ ಹೇಳ್ತೀನಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಇರಲಿ ಸ್ನೇಹಿತರೆ. ಹೌದು, ಭಾರತ ಕ್ರಿಕೆಟ್ನ ಆಪತ್ ಬಾಂಧವ, ಮಿಸ್ಟರ್ ವಾಲ್ ಎಂದೇ ಖ್ಯಾತರಾಗಿದ್ದವರು ನಮ್ಮ ಹೆಮ್ಮೆಯ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು. ರಾಹುಲ್ ದ್ರಾವಿಡ್ ವಿಶ್ವ ಕ್ರಿಕೆಟ್ಗೆ ನೀಡಿರೋ ಕೊಡುಗೆ ಪದಗಳಲ್ಲಿ ವರ್ಣಿಸಲಾಗದ್ದು. ಆಟಗಾರನಾಗಿ team India ಕ್ಕೆ ಬಹುದೊಡ್ಡ ಶಕ್ತಿಯಾಗಿದ್ದ ದ್ರಾವಿಡ್ ಕಿರಿಯರ ತಂಡದ ಗುರುವಾಗಿ ಕಿರಿಯರ ವರ್ಲ್ಡ್ ಕಪ್ ತಂದುಕೊಟ್ಟರು. team India ದ ಗುರುವಾಗಿಯೂ ವಿಶ್ವ ವಿಜೇತರಾದರು, ವಿಶ್ವ ಗುರುವಾದರು. ದ್ರಾವಿಡ್ ಒಬ್ಬ ಪರಿಪೂರ್ಣ ಕ್ರಿಕೆಟಿಗ. ದ್ರಾವಿಡ್ team India ಪರ ಆಡುತ್ತಿದ್ದಾಗ ಸಚಿನ್, ಸೆಹ್ವಾಗ್, ಗಂಗೂಲಿಯಂತಹ ರನ್ ಮಿಷನ್ಗಳು, ಹೊಡಿಬಡಿ ದಾಂಡಿಗರ ನಡುವೆ ತಂಪಾದ ತಂಗಾಳಿಯಂತಹ ದ್ರಾವಿಡ್ ಆಟ ಮುದ ನೀಡ್ತಾ ಇತ್ತು. ದ್ರಾವಿಡ್ ಕ್ರೀಸ್ನಲ್ಲಿರುವಷ್ಟು ಅದೊಂದು ಕ್ರಿಕೆಟ್ನ ಹೊಸ ಹೊಸ ಮನಮೋಹಕ ಹೊಡೆತಗಳ ರಕ್ಷಣಾತ್ಮಕ ಕಲಾತ್ಮಕ ಆಟದ ಸವಿಯಬಹುದಿತ್ತು. ದ್ರಾವಿಡ್ ಇದ್ದಾರೆ ಅಂದರೆ ಎದುರಾಳಿಗಳಿಗೆ ಟೆನ್ಷನ್ ಇದ್ದೇ ಇರ್ತಾ ಇತ್ತು. ಆಕ್ರಮಣಕಾರಿ ಆಟದ ಮೂಲಕವೂ ದ್ರಾವಿಡ್ ಸೈ ಅನಿಸಿಕೊಂಡಿದ್ದೂ ಕೂಡ ಇದೆ. ಅದೇನೇ ಇರಲಿ, ಅವೆಲ್ಲ ಈಗ ಇತಿಹಾಸ. ಇತಿಹಾಸ ಮರುಕಳಿಸುತ್ತೆ ಅಂತಾರೆ. ಅಪ್ಪ ಕಟ್ಟಿದ ಅಭಿಮಾನದ ಗೋಡೆಯನ್ನ ಮಗ samit dravid ಮತ್ತಷ್ಟು ಎತ್ತರಕ್ಕೆ ಹೊಸ ತಲೆಮಾರಿಗೆ ಸರಿಹೊಂದುವಂತೆ ಕಟ್ಟುವ ನಿರೀಕ್ಷೆಗಳು ಗಟ್ಟಿಯಾಗಿವೆ. ಹೌದು, ದ್ರಾವಿಡ್ ಅವರ ಮಗ samit dravid team India ಕ್ಕೆ ಪದಾರ್ಪಣೆ ಮಾಡಿದ್ದಾರೆ. ಅಂಡರ್-19 ತಂಡಕ್ಕೆ ಆಯ್ಕೆಯಾಗಿರುವ samit ಹಿರಿಯರ ತಂಡದ, ಅಂದರೆ ಭಾರತದ ಮುಖ್ಯ ಕ್ರಿಕೆಟ್ ತಂಡದ ಆಟಗಾರನಾಗೋ ದಿನ ಕೂಡ ಬಹಳ ದೂರ ಉಳಿದಿಲ್ಲ.
ಆಸ್ಟ್ರೇಲಿಯಾ ವಿರುದ್ಧದ ಸರಣಿಗಾಗಿ ಭಾರತದ ಅಂಡರ್-19 ತಂಡದಲ್ಲಿ ಸಮಿತ್ಗೆ ಸ್ಥಾನ ಸಿಕ್ಕಿದೆ. ಏಕದಿನ ಮತ್ತು 4 ದಿನಗಳ ಸರಣಿಗೆ samith ಆಯ್ಕೆಯಾಗಿದ್ದಾರೆ. ಈ ಸರಣಿಯಲ್ಲಿ 3 50 ಓವರ್ಗಳ ಪಂದ್ಯಗಳು ಮತ್ತು 2 4 ದಿನಗಳ ಪಂದ್ಯಗಳು ಕ್ರಮವಾಗಿ ಪುದುಚೇರಿ ಮತ್ತು ಚೆನ್ನೈನಲ್ಲಿ ನಡೆಯಲಿದೆ. ಏಕದಿನ ತಂಡವನ್ನು ಮೊಹಮ್ಮದ್ ಅಮಾನ್ ಮುನ್ನಡೆಸಲಿದ್ದು, 4 ದಿನಗಳ ತಂಡವನ್ನು ಸೋಹಮ್ ಪಟವರ್ಧನ್ ಮುನ್ನಡೆಸ್ತಾ ಇದ್ದಾರೆ. samith ದೇಶೀಯ ಕ್ರಿಕೆಟ್ನಲ್ಲಿ ರನ್ ಗಳಿಸುತ್ತಿದ್ದಾರೆ. ಇತ್ತೀಚೆಗೆ ಮಹಾರಾಜ KSCA T20 ಟ್ರೋಫಿಯಲ್ಲಿ ಅವರು ಕೆಲವು ದೊಡ್ಡ ಹೊಡೆತಗಳನ್ನು ಹೊಡೆದಿದ್ದರು. ಆ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿವೆ. samith ಮೈಸೂರು ವಾರಿಯರ್ಸ್ ಪರ 7 ಇನ್ನಿಂಗ್ಸ್ಗಳಲ್ಲಿ ಕ್ರಮವಾಗಿ 7, 7, 33, 2, 12 ಮತ್ತು 5 ರನ್ಗಳ ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ಆದರೆ ಅವರ ಒಂದು ಆಟದಲ್ಲಿ ಕಾನ್ಫಿಡೆನ್ಸ್ ಇತ್ತು. ಭಾರತ ಕ್ರಿಕೆಟ್ನ ಅನೇಕ ಸ್ಟಾರ್ಗಳ, ಲೆಜೆಂಡ್ಸ್ಗಳ ಮಕ್ಕಳು ತಂಡಕ್ಕೆ ಆಯ್ಕೆಯಾಗಿದ್ದರೂ ಕೂಡ ಬಹಳ ದೊಡ್ಡ ಮಟ್ಟಿನ ಯಶಸ್ಸು ಅವರಿಂದ ನಿರೀಕ್ಷೆ ಮಾಡಲು ಸಾಧ್ಯವಾಗಿರಲಿಲ್ಲ. ಸುನಿಲ್ ಗವಾಸ್ಕರ್ ಅವರ ಮಗ ರೋಹನ್ ಗವಾಸ್ಕರ್ ಅವರು ಬಂದಿದ್ದು, ತಂಡದಿಂದ ಹೊರಗುಳಿದಿದ್ದು ಮರೆತೇ ಬಿಟ್ಟಿದ್ದೇವೆ. ರೋಜರ್ ಬಿನ್ನಿ ಮಗ ಸ್ಟುವರ್ಟ್ ಬಿನ್ನಿ ಒಂದಿಷ್ಟು ಯಶಸ್ಸಿನ ಸವಿಸವಿದರು. ಸಚಿನ್ ತೆಂಡೂಲ್ಕರ್ ಮಗ ಅರ್ಜುನ್ ತೆಂಡೂಲ್ಕರ್ ಬಗ್ಗೆಗೆ ನಿರೀಕ್ಷೆಗಳು ಹುಸಿಯಾಗಿವೆ. ಹಾಗೆಂದ ಮಾತ್ರಕ್ಕೆ ಅಪ್ಪನಂತೆ ದೊಡ್ಡ ಹೆಸರು ಮಾಡಬೇಕೆಂದು ಒತ್ತಡ ಹೇರಿದರೆ ಆಗದು. ಅವರು ಕೂಡ ಆಟವನ್ನು ಆರಾಧಿಸಬೇಕು, ಆಸ್ವಾದಿಸಬೇಕಲ್ವೇ? ಆದರೆ ಇವರು ಯಾರ ಮೇಲೂ ಇರದ ನಿರೀಕ್ಷೆಗಳು samit dravid ಮೇಲಿದೆ. ಯಾಕಂದರೆ samith ಹೊಡೆತಗಳ ಮೇಲಿರುವ ಕಾನ್ಫಿಡೆನ್ಸ್, ಅವರ ಆಟದ ಶೈಲಿ, ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ದ್ರಾವಿಡ್ ಅವರ ಮಗ. ದ್ರಾವಿಡ್ ಯಾವುದೇ ಇನ್ಫ್ಲೂಯೆನ್ಸ್ ಮಾಡಿ ಮಗನನ್ನು ತಂಡಕ್ಕೆ ನುಸುಳಿಸುವವರಲ್ಲ. ಮಗನಲ್ಲಿ ಪ್ರತಿಭೆ ಇದ್ದರೆ ಮಾತ್ರ ಅವಕಾಶ ಗಿಟ್ಟಿಸಿಕೊಂಡು ತನ್ನನ್ನು ತಾನು ಸಮರ್ಥಿಸಿಕೊಳ್ಳಲಿ ಅನ್ನೋ ವ್ಯಕ್ತಿ ದ್ರಾವಿಡ್. ಹಾಗೆಯೇ samith ಅವರಲ್ಲೂ ಆಟಕ್ಕೆ ಬೇಕಾದ ಶ್ರಮ, ಪ್ರತಿಭೆ, ಶಿಸ್ತು ಎಲ್ಲವೂ ಇದೆ. ಹಾಗಾಗಿ ಅವರು ಮುಂದಿನ ದಿನಗಳಲ್ಲಿ team India ದ ಹೊಸ ತಲೆಮಾರಿನ ಆಪತ್ಬಾಂಧವ ಆಗುವ ನಿರೀಕ್ಷೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅದು ಅವರಿಗೆ ಒತ್ತಡ ಅನಿಸಬಾರದು. ಅವರು ಆಡಬೇಕಷ್ಟೆ, ಆಡ್ತಾರೆ. ಅಪ್ಪನಂಥ ತಾಳ್ಮೆ ಕೂಡ ಅವರಲ್ಲಿದೆ ಅನಿಸುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.